ನನಗೆ ಸಬ್ಸ್ಕ್ರೈಬ್ ಮಾಡಿರುವ ಪ್ರತಿಯೊಬ್ಬರಿಗೂ ನನಗೆ ಈ ಕೇಕನ್ನು ನಾನು ನಿಮಗೋಸ್ಕರ ಡೆಡಿಕೇಟ್ ಮಾಡೀನಿ. ಸೊ ಏನಪ್ಪ ಅಂದರೆ, ಒಂದೊಂದು ಸಬ್ಸ್ಕ್ರಿಪ್ಷನ್ನು ಕೂಡ ನಮಗೆ ತುಂಬಾ ಮುಖ್ಯ ಸ್ನೇಹಿತರೆ. ಈ ವಿಡಿಯೋ ನೋಡ್ತಾ ಇದ್ರು ಅಷ್ಟೇ, ನನ್ನ ಫ್ಯಾಮಿಲಿಗೆ ನೀವು ಕೂಡ ಜಾಯ್ನ್ ಆಗಿ ನನ್ನ ವಿಡಿಯೋನ ಈಗ ನೋಡ್ತಾನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಹಾಗೆ ನೀವು ಕೂಡ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿಗೆ ಜಾಯ್ನ್ ಆಗಿ ಸ್ನೇಹಿತರೆ. ನಿಮಗೆ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನ್ನ ಒಂದು ಚಾನಲ್, ಪುಟ್ಟ ಒಂದು ಚಾನಲ್ಗೆ ನಿಮ್ಮ ಒಂದು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಹಾಯ್ ಸ್ನೇಹಿತರೆ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಿನ್ನೆ ಹಾಕಿರುವಂಥ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಅಮ್ಮನ ಮನೆಯಿಂದ ಹೊರಟಿರೋವಂಥ ವ್ಲಾಗನ್ನು ನಾನು ಹಾಕಿದ್ದೆ. ಸೊ ನಾವು ಹೊರಟು ಟ್ರೈನಿಗೆ ಬಂದ್ವಿ. ಸೊ ಟ್ರೈನ್ ಅಂತೂ ತುಂಬಾ ಖಾಲಿ ಇತ್ತು, ಆರಾಮಾಗಿ ಸ್ಪೇಷಿಯಸ್ ಆಗಿತ್ತು. ಕೂತ್ಕೊಂಡು ಲಕ್ಷ್ಯ ನಾನು ಮೇಲೆ ಕೂತ್ಕೋಬೇಕು, ಒಂದಿನ ಮೇಲೆ ಕೂತಿಲ್ಲ ಅಂದ್ಬಿಟ್ಟು ಮೇಲ್ಗಡೆ ಕೂತಿಯಾಳೆ. ಹಾಗೆ ನಾವು ಕೂಡ ಕೆಳಗಡೆ ಕೂತೀವಿ. ತುಂಬಾ ರಶ್ ಇರಲಿಲ್ಲ ಅಷ್ಟೊಂದು ಟ್ರೈನು ಅಂತ ಹೇಳ್ಬೋದು. ಸೊ ನಾವು ಬಂದ್ವಿ ಮಧ್ಯಾಹ್ನ ಟ್ರೈನ್ಗೆ ಈ ಸಲ. ಸೊ ನಾವು ಎಕ್ಸ್ಪ್ರೆಸ್ ಅಂತ ಹೇಳಿ ಟಿಕೆಟ್ ತೊಗೊಂಡ್ವಿ. ಮೈ ಮಿಸ್ಟೇಕಾಗಿ ಮಾಮೂಲಿ ಫಾಸ್ಟ್ ಪ್ಯಾಸೆಂಜರ್ಗೆ ಟ್ರೈನ್ನ ಹತ್ಬೇಕಾಗಿ ಬಂತು. ನಾವು ಅಂತಲ್ಲ, ಅಲ್ಲಿ ಸ್ಟೇಷನಲ್ಲಿರೋವಂಥ ಪ್ರತಿಯೊಬ್ಬರೂ ಇದೇ ರೀತಿ ಮಿಸ್ಟೇಕ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಬಂತು ಟ್ರೈನು ಅಂತ ಹೇಳ್ಬೋದು. ಸೊ ನಾವು ಯಶವಂತಪುರ ಲಾಸ್ಟ್ ಆಯಿತು ಟ್ರೈನು. ಸೊ ಹಾಗಾಗಿ ಮೆಟ್ರೋಕ್ಕೆ ನಾವು ಬರ್ತಾಯಿದ್ದೀವಿ. ಸೊ ಮೆಟ್ರೋ ಸ್ಟೇಷನ್ ಯಶವಂತಪುರ ಇದು. ಸೊ ಮೆಟ್ರೋದಲ್ಲಿ ಬಂದರೆ ಆದಷ್ಟು ಬೇಗ ಹೋಗ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾವು ಈಗ ಮೆಟ್ರೋ ಸ್ಟೇಷನಲ್ಲಿ ಕೂತಿದ್ವಿ. ಆಲ್ಮೋಸ್ಟ್ ಮನೆಗೆ ಬರೋಷ್ಟರಲ್ಲಿ ಸ್ನೇಹಿತರೆ 3 ಗಂಟೆ ಆಗಿತ್ತು.
ಹಾಯ್ ಸ್ನೇಹಿತರೆ, welcome back. ಇವಾಗ ಜಸ್ಟ್ ಬಂದ್ವಿ. ನಾವು ಮನೆ ಬಿಟ್ಟಾಗ 10 ಗಂಟೆ, ಬಟ್ ಮನೆಗೆ ಇಲ್ಲಿ ಬೆಂಗಳೂರು ಮನೆ ರೀಚ್ ಆದಾಗ 4 ಓ ಕ್ಲಾಕ್ ಆಗಿದೆ. ಸೊ ವಾಚ್ ಬಿಚ್ಚಿಟ್ಟಿದ್ದೀನಿ. ಸೊ 4 ಗಂಟೆ ಆಗಿದೆ ಟೈಮು. ಇವಾಗ ತಾನೇ ಬಂದ್ವಿ. ಇವಾಗ ರೈಸ್ಗಿಟ್ಟಿದ್ದೀನಿ, ಟೊಮೆಟೊ ಕಟ್ ಮಾಡ್ತಿದ್ದಾರೆ. ಇವಾಗ ಸ್ವಲ್ಪ ಟೊಮೆಟೊ ವೆಜ್ ಮಾಡ್ತೀನಿ ನೋಡಿ. ಬಾರಮ್ಮ, ಈ ಕಡೆ ಬಾರಮ್ಮ.
ಅಪ್ಪಂಗೆ ನಾನು ಕೊಟ್ಬಿಟ್ಟು ಹೋಗ್ತೀನಿ. ಅಪ್ಪ ನನ್ನನ್ನು ಕೇಳಿದ್ರು.
ಏನು ಕೊಡು?
ಇನ್ನೊಂದೆರಡು ಕೊಡು ಮೆಣಸಿನ್ಕಾಯಿ.
ಏನು ಕೊಡ್ತೀಯಾ?
ಕಮ್ಮಿ ಅಂತೀಯ, ಜಾಸ್ತಿ ಅಂತೀಯ.
ಮೆಣಸಿನ್ಕಾಯಿ.
ಕೊಡು ಇನ್ನೊಂದೆರಡು. ಖಾರ ಇಲ್ಲ ಮೆಣಸಿನ್ಕಾಯಿ. ಕೊಡು ಇನ್ನೊಂದು ನಾಲ್ಕೈದು ಕೊಡು.
ಇನ್ನೊಂದೆರಡು ಮೂರು ಕೊಡು. ನಾಲ್ಕು ಕೊಟ್ಟಿದ್ದೀ ಈಗ.
ಐದು ಕೊಟ್ಟಿದ್ದೀನಿ.
ಹಾಂ, ಸಾಕು, ಇನ್ನೊಂದೆರಡು ಮೂರು ಕೊಡು.
ಬಾ ಈ ಕಡೆ ಬಾ ನೀನು, ನಾನು ಕೊಡ್ತೀನಿ ತಗೊಳ್ರಿ.
ಹ್ಞೂ, ಸಾಕು ಸಾಕು.
ಇನ್ನೂ ಸ್ವಲ್ಪ ಕರ್ಬೇವು.
ಹಾಂ, ಎತ್ಕೊಂಡೋಗ ಎರಡು.
ಕರ್ಬೇವು.
ಕರಿಬೇವು ಸಿಕ್ಬಿಟ್ಟು ಎತ್ಕೊಂಡೋಗಲ್ಲ.
ತಗೊಮಮ್ಮ, ತಗೊಂಡೋಗು.
ನೀನಿಡು ಅಂತ ಹೇಳಿದಪ್ಪ, ಸರಿಯಾಗಿ ಹಾಕೋಲ್ಲ ನೀ ಕ್ಯಾಪ್ಗಳನ್ನ. ಇವಾಗ ಟೈಮ್ 4 ಗಂಟೆ. ಹೊಟ್ಟೆ ಹಸ್ತಿರು ಚಿನ್ನು?
ಹೊಟ್ಟೆ ಹಸ್ತಿದೆ ಜಾಸ್ತಿ.
ಜಾಸ್ತಿ ಹಸ್ತಿದ್ಯಾ?
ಹಾಂ, ಸಾಕು.
ಹ್ಞೂ, ಜಾಸ್ತಿ ಹಸಿಬೇಕು.
ಹ್ಞೂ.
ಜಾಸ್ತಿ ಹಸ್ತಿದ್ರೆ ಊಟ ಮಾಡೋದು ನೀನು. ಬಾಯ್ ಕಡೆ ಬಾಯ್ ಕಡೆ ಬಾಯ್ ಕಡೆ ಬಾಯ್ ಕಡೆ.
ಪೆಟ್ರೋಲ್.
ರೀ, ವಿಂಡೋ ಓಪನ್ ಮಾಡು. ಓಕೆ ಸ್ನೇಹಿತರೆ, ಎಲ್ಲ ಟೊಮೆಟೊ ಗೊಜ್ಜು ಮಾಡಿ ಆಮೇಲೆ ಸಿಗ್ತೀನಿ, ಓಕೆನಾ?
ಓಕೆ ಸ್ನೇಹಿತರೆ, ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಫಸ್ಟ್ ಹಸ್ಬೆಂಡ್ ಬಂದ್ಬಿಟ್ಟು ಇಲ್ಲಿ ನನಗೆ ಟೊಮೆಟೊ ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲದನ್ನು ಕಟ್ ಮಾಡಿಕೊಡೋದಕ್ಕೆ ಕಟ್ ಮಾಡಿ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಸೊ ನಾನು ಫಸ್ಟ್ ಅನ್ನಕ್ಕೆ ಇಟ್ಬಿಟ್ಟೆ. ಇವತ್ತು ಸ್ವಲ್ಪ ಕುಕ್ಕರಲ್ಲೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ತುಂಬ ಲೇಟ್ ಆಗಿಬಿಡುತ್ತೆ. 4 ಗಂಟೆ ಆಗಿದೆ, ತುಂಬ ಹೊಟ್ಟೆ ಹಸ್ತಿದೆ. ಸೊ ನಾವಿವತ್ತು ತುಂಬ ಲೇಟಾಗೋಯಿತು ಟ್ರೈನ್ ಬಂದಿದ್ದು. ಸೊ 10 ಓ ಕ್ಲಾಕ್ಗೆ ಮನೆ ಬಿಟ್ವಿ. 11 ಓ ಕ್ಲಾಕ್ಗೇನೋ ಟ್ರೈನ್ ಇತ್ತು. ಸೊ 11 ಓ ಕ್ಲಾಕ್ಗೆ ಅದು ಚಿಕ್ಕಮಗಳೂರು ಎಕ್ಸ್ಪ್ರೆಸ್ನ ಹತ್ಬಿಟ್ಟಿದ್ದೀವಿ ನಾವು. ಇಂಟರ್ಸಿಟಿಗೆ ನಾವು ಟಿಕೆಟ್ ತೊಗೊಂಡಿದ್ವಿ. ಇಂಟರ್ಸಿಟಿಗಾಗಿದ್ರೆ 2 ಅವರ್ಸ್ ಜರ್ನಿ ಅಷ್ಟೇ, ಬೇಗ ಬರ್ತಾಯಿದ್ವಿ. ಬಟ್ ಅಲ್ಲಿಗೆ ಎಲ್ರಿಗೂ ಕನ್ಫ್ಯೂಸ್ ಆಯಿತು. ಬೇಗ ಬರಬೇಕಾಗಿದ್ದ ಟ್ರೈನು ಲೇಟಾಗಿ ಬಂತು, ಲೇಟಾಗಿ ಬರಬೇಕಾಗಿದ್ದ ಟ್ರೈನು ಬೇಗ ಬಂತು. ಸೊ ಹೀಗಾಗಿ ನಾವೇನು ಮಾಡಿದ್ವಿ, ಕನ್ಫ್ಯೂಸ್ ಆಗಿ ಫಾಸ್ಟ್ ಪ್ಯಾಸೆಂಜರ್ನ ಹತ್ಬಿಟ್ವಿ ಎಕ್ಸ್ಪ್ರೆಸ್ ಹತ್ತೋದ್ರ ಬದಲು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗೆಯೇ ಯಶವಂತಪುರದಲ್ಲಿ ಲಾಸ್ಟ್ ಆಗಿದ್ದರಿಂದ ಟ್ರೈನು, ಅಲ್ಲಿಂದ ಮೆಟ್ರೋ ಹಿಡಿದು ಬಂದು ಅಲ್ಲಿಂದ ಆಟೋ ಹಿಡಿದು ಮನೆಗೆ ಬರೋ ಅಷ್ಟರಲ್ಲಿ 4 ಓ ಕ್ಲಾಕ್ ಆಗಿತ್ತು. ಹೊಟ್ಟೆ ಅಂತೂ ತಾಳ ಹಾಕ್ತಿತ್ತು ಅಂತ ಹೇಳ್ಬೋದು. ಸೊ ನೋಡ್ಬೋದು, ಎಮ್ಮಿ ಎಮ್ಮಿ ಆಗಿರುವಂಥ ಟೇಸ್ಟಿಯಾಗಿರುವಂಥ ಟೊಮೆಟೊ ಗೊಜ್ಜನ್ನ ಆದಷ್ಟು ಬೇಗ ಪ್ರಿಪೇರ್ ಮಾಡಿ ಊಟ ಮಾಡಿದ್ವಿ. ಆಹಾ, ಹೊಟ್ಟೆ ತುಂಬ ಊಟ ಮಾಡಿ ತೃಪ್ತಿ ಆಯಿತು.
ಸೊ ಲಕ್ಷ ಇನ್ನು ಊಟ ಮಾಡ್ತಾಳೆ. ಇವಾಗ ತಾನೇ ಊಟ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ, ಮಲ್ಕೊಳ್ಳೋಣ. ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೋಬೇಕು. ಆಲ್ರೆಡಿ ಟೈಮ್ 5 ಗಂಟೆ ಆಗೇ ಹೋಯಿತು.
ಮತ್ತು ನ್ಯೂ ಇಯರ್ ಇದ್ದಿದ್ದರಿಂದ ನಾನು ಮನೆಯಲ್ಲೇ ಕೇಕನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಲಕ್ಷ್ಯ ಹೇಳಿದ್ಲು, ಮಮ್ಮಿ ನನಗೆ ಕೇಕ್ ಬೇಕು ಅಂತ. ಸೊ ಮನೆಯಲ್ಲೇ ಮಾಮೂಲಿ ಪ್ಲೇನ್ ಕೇಕನ್ನು ಮಾಡಿಕೊಡ್ತಾಯಿದ್ದೀನಿ. ನಾವು ತುಂಬ ಸುಸ್ತಾಗಿತ್ತು, ಮತ್ತು ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಕೂಡ ರೆಸ್ಟ್ ಮಾಡಲಿಲ್ಲ ಸ್ನೇಹಿತರೆ. ಮತ್ತು ಆಗಲೇ ಮನೆ ಕೆಲಸ ಶುರು ಆಯಿತು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಅನಂತರ ನಾನೀಗ ಕೇಕನ್ನು ಮಾಡ್ತಾಯಿದ್ದೀನಿ. ಸೊ ಕೇಕನ್ನು ಮಾಡಿಟ್ಟರೆ ಸ್ವಲ್ಪ ತಣ್ಣಗಾಗುತ್ತೆ, ಆಮೇಲೆ ಮಿಡ್ ನೈಟಲ್ಲಿ ನಾವು ತಿನ್ನೋದಕ್ಕೆ ಕರೆಕ್ಟಾಗುತ್ತೆ ಕೇಕ್ ಕಟ್ ಮಾಡೋದಕ್ಕೆ ಅಂದ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ. ಫಸ್ಟ್ ನೀವು ಇಲ್ಲಿ ನೋಡ್ಬೋದು, ಮೆಜರ್ಮೆಂಟ್ ತುಂಬಾ ಮುಖ್ಯ ಸ್ನೇಹಿತರೆ ಕೇಕ್ ಮಾಡಲಿಕ್ಕೆ. ನಾನಿಲ್ಲಿ ತೊಗೊಂಡಿರುವಂಥದ್ದು 1/4 ಕಪ್ಪಷ್ಟು ಮೊಸರು ಮತ್ತು ಅರ್ಧ ಕಪ್ಪಷ್ಟು ಸಕ್ಕರೆ, ಹಾಗೆಯೇ 1/4 ಕಪ್ಪಷ್ಟು ಅಡುಗೆ ಎಣ್ಣೆ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಚೆನ್ನಾಗಿ ಈ ಹಾಕಿರುವಂಥ ಸಕ್ಕರೆ ಏನಿದೆ ಅದು ಕರಗಬೇಕು. ಕರಗಿದಾದ ನಂತರ 1 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಬೇಕಿಂಗ್ ಸೋಡಾ ಒಂದು ಅರ್ಧ ಟೀ ಸ್ಪೂನಷ್ಟು. ಹಾಗೆಯೇ ಬೇಕಿಂಗ್ ಪೌಡರ್ ಬಂದು 3/4 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ವನಿಲಾ ಎಸೆನ್ಸ್ ಹಾಕಿದ್ದೀನಿ. ನಿಮ್ಮ ಹತ್ರ ಯಾವ್ದು ಎಸೆನ್ಸ್ ಇದೆ ಅದನ್ನು ಹಾಕ್ಕೋಬೋದು. ನಿಮ್ಮ ಫ್ಲೇವರ್ ಯಾವ್ದು ಬೇಕು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಹಾಕ್ಕೋಬೋದು. ವನಿಲಾ ಎಸೆನ್ಸ್ ಹಾಕಿ ಚೆನ್ನಾಗಿ ನೋಡ್ಬೋದು ನೀವು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿಯಾಗಿದೆ ಅನಿಸಿದಲ್ಲಿ ನೀವು ಕಾದು ಆರಿರುವಂಥ ಹಾಲು ಕಾಯಿಸಿಟ್ಟಿರಬೇಕು, ಅದು ತಣ್ಣಗಾಗಿರಬೇಕು. ಅಂಥ ಹಾಲನ್ನು 1/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಸೊ 1/4 ಕಪ್ಪಷ್ಟು ಹಾಲನ್ನು ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. 1 ಕಪ್ಪಷ್ಟು ನೀವು ಮೈದಾ ತೊಗೊಂಡ್ರೆ ಮಿಕ್ಕಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ 1/4 ಕಪ್ಪಷ್ಟು ಹಾಕಬೇಕು. ಹಾಗೆಯೇ ಸಕ್ಕರೆ ಮಾತ್ರ ಅರ್ಧ ಕಪ್ಪಷ್ಟು ಹಾಕಬೇಕು. ಇಷ್ಟು ಮೆಜರ್ಮೆಂಟನ್ನು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ತು ಅಂದರೆ ತುಂಬಾ ಚೆನ್ನಾಗಿರುವಂಥ ಕೇಕ್ ರೆಡಿಯಾಗುತ್ತೆ. ಸೊ ನೋಡ್ಬೋದು, ಸ್ವಲ್ಪನೂ ಗಂಟಿಲ್ದಲೇ ಇರೋ ಹಾಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾದ ನಂತರ ಪಾತ್ರೆನ ಡ್ಯಾಪ್ ಡ್ಯಾಪ್ ಮಾಡಬೇಕು. ಈ ರೀತಿ ಕುಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರುವಂಥ ಹೇರ್ ಬಬಲ್ಸ್ ಎಲ್ಲ ಮೇಲೆ ಬರುತ್ತೆ. ಸೊ ನಾನಿವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಕೇಕ್ ಪ್ಯಾನ್ ಇದೆ, ಬಟ್ ಅದನ್ನು ಮೇಲೆ ಇಟ್ಟಿರುವಂಥ ಕೇಕ್ ಪ್ಯಾನ್ನ ತೆಗೆದು ಮಾಡೋಷ್ಟು ಪೇಷನ್ಸ್ ನನಗಿರಲಿಲ್ಲ. ಬಟ್ ಇವತ್ತು ನಾನೇನು ಮಾಡಿದೆ, ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು. ನಿಮಗೆ ಯಾವುದೇ ತರಹದ ಕೇಕ್ ಪ್ಯಾನ್ ಬೇಡ, ಏನು ಬೇಡ, ತುಂಬ ಈಸಿಯಾಗಿ ಬರುತ್ತೆ ಸ್ನೇಹಿತರೆ. ಹಾಗೆ ನೀವು ನೋಡ್ಬೋದು, ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ ಕುಕ್ಕರ್ಗೆ, ನೀಟಾಗಿ ಗ್ರೀಸ್ ಮಾಡಿಕೊಂಡು ಮತ್ತು ಅದಕ್ಕೆ ಮೈದಾ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ, ಅಂದರೆ ಡಸ್ಟಿಂಗ್ ಥರ ಮಾಡ್ಕೊಂಡಿದ್ದೀನಿ. ನಮಗೆ ಬೇಗ ಕೇಕ್ ಚೆನ್ನಾಗಿ ಅನ್ಮೋಲ್ಡ್ ಆಗಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕು. ಅಥವಾ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಕೂಡ ನೀವು ಹಾಕ್ಕೋಬೋದು. ನೋಡ್ಬೋದು, ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿರುವಂಥ ಕೇಕ್ ಮಿಕ್ಸ್ಚರ್ ಏನಿದೆ ಅದನ್ನು ಕುಕ್ಕರ್ಗೆ ಹಾಕಿದ್ದೀನಿ. ಹಾಗೆಯೇ ರೊಟ್ಟಿ ಮಾಡುವಂಥ ತವಾ ಇಟ್ಟಿದ್ದೀನಿ. ತವಾನ ಫ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು, ನೀರು ಹಾಕಿದ್ರೆ ಅದ್ರ ಮೇಲೆ ಬಬಲ್ ಥರ ಹಾಕ್ತಾಯಿದೆ, ಅಷ್ಟು ಹೀಟಾಗಿದೆ ತವಾ. ಹೀಟಾಗಿರುವಂಥ ತವಾದ ಮೇಲೆ ಈ ಕುಕ್ಕರನ್ನು ಇಟ್ಟು ಲಿಡ್ ಕ್ಲೋಸ್ ಮಾಡಬೇಕು, ಬಟ್ ವಿಷಿಲ್ ಹಾಕಬಾರ್ದು. ಸೊ ಅದಕ್ಕೆ ಒಂದು ಏನಾದರೂ ಒಂದು ಲೋಟ ಏನಾದರೂ ಈ ರೀತಿ ಬೋರ್ಲ್ ಹಾಕಬೇಕು. ಬೋರ್ಲ್ ಹಾಕಿ ಒಂದು 30 ಮಿನಿಟ್ಸ್ ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. 25 to 30 minutes ಬೇಕಾಗುತ್ತೆ. ಸೊ ಅದು ಬೆಂದು ತಣ್ಣಗಾಗೋಷ್ಟರಲ್ಲಿ ನಾನೀಗ ಮೇಲೆ ಡಿಸೈನ್ ಮಾಡಲಿಕ್ಕೆ ಕ್ರೀಮ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಈ ಕ್ರೀಮ್ ರೆಡಿ ಮಾಡಲಿಕ್ಕೆ ಒಂದು 5ರಿಂದ 6 ಮಾರಿ ಗೋಲ್ಡ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಸೊ ಅದನ್ನು ಫೈನ್ ಪೌಡರ್ ಮಾಡಿಕೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಪೌಡರ್ ಮಾಡಿದ್ದೀನಿ. ಪೌಡರ್ ಮಾಡಿರುವಂಥ ಮಿಕ್ಸ್ಚರ್ ಏನಿದೆ, ಸ್ವಲ್ಪ ಕಾದು ಆರಿರುವಂಥ ಹಾಲೇನಿದೆ ಅದನ್ನು ಹಾಕಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋತಾ ಇದ್ದೀನಿ ಸ್ಟವ್ ಮೇಲೆ ಇಟ್ಟು. ಆನಂತರ ನಿಮ್ಮ ಹತ್ರ ಯಾವುದಾದ್ರೂ ಚಾಕ್ಲೇಟ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಅದು ಕೂಡ ಮೆಲ್ಟಾಗಿ ಕಲರ್ ಚೇಂಜ್ ಆಗುತ್ತೆ. ನೋಡ್ಬೋದು, ಚಾಕ್ಲೇಟ್ ಏನು ಇದಿರುತ್ತೆ, ಮೀನ್ಸ್ ಕ್ರೀಮ್ ಇರುತ್ತೆ ಆ ಕಲರ್ಗೆ ಇದು ಟರ್ನ್ ಆಗುತ್ತೆ. ಒಂದು 2ರಿಂದ 3 ಡೈರಿ ಮಿಲ್ಕ್ ಚಾಕ್ಲೇಟ್ನ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಮೆಲ್ಟಾಗಿ ಕಲರ್ ಕೂಡ ಚೇಂಜ್ ಆಯಿತು ನೋಡಿ. ಈ ರೀತಿ ಮಾಡಿ ಇದನ್ನು ಅಷ್ಟೇ ಸಂಪೂರ್ಣವಾಗಿ ತಣ್ಣಗಾಗಬೇಕು. ತಣ್ಣಗಾಗಲಿಕ್ಕೆ ಇದನ್ನು ಬಿಟ್ಬಿಡೋಣ. ಹಾಗೆ ನೋಡ್ಬೋದು, ನಾನಿಲ್ಲಿ ಒಂದು 25 ಮಿನಿಟ್ಸ್ನ ಬೇಯಿಸ್ಕೊಂಡಿದ್ದೀನಿ. ಬೆಂದ ಆದ ನಂತರ ಒಂದು ಚಾಕು ಅಥವಾ ಸ್ಪೋರ್ಕ್ಸ್ ಇಟ್ಟು ನೀವು ನೋಡಿದ್ರೆ ಯಾವುದೇ ರೀತಿ ಅಂಟಬಾರ್ದು ಅದಕ್ಕೆ. ಹೀಗಿದ್ದರೆ ಕೇಕ್ ಇದು ಬೆಂದಿದೆ ಅಂತ ಅರ್ಥ. ನೋಡಿ ಎಷ್ಟು ನೀಟಾಗಿ ಅನ್ಮೋಲ್ಡ್ ಆಯಿತು ಅಂತ. ನಾನು ಯಾವುದೇ ಬಟರ್ ಪೇಪರ್ ಹಾಕಿಲ್ಲ, ಏನಿಲ್ಲ. ತುಂಬಾ ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಕೇಕ್ ಅಂತೂ. ಇದಕ್ಕೆ ನೀವು ಬೇಕಂದರೆ ಚಾಕ್ಲೇಟ್ ಸಿರಮ್ ಆಗಿರ್ಬೋದು, ಅಥವಾ ಚಾಕ್ಲೇಟ್ನ ಮೆಲ್ಟ್ ಮಾಡಿ ಹಾಕ್ಕೋಬೋದು, ಅಥವಾ ಪೈನಾಪಲ್ ಇದನ್ನು ಸಿರಮ್ ಮಾಡಿ ನೀವೇ ಹಾಕ್ಕೋಬೋದು. ನಾನಿಲ್ಲಿ ಜಸ್ಟ್ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಶುಗರ್ ಸಿರಪನ್ನು ಹಾಕ್ತಾಯಿದ್ದೀನಿ. ನೀರು ಮತ್ತು ಸಕ್ಕರೆ ಅದೇನಿದೆ ಚೆನ್ನಾಗಿ ಕುದಿಸ್ಕೊಂಡು ತಣ್ಣಗಾದ ನಂತರ ಇದಕ್ಕೆ ಸ್ವಲ್ಪ ಸ್ಪೋರ್ಕ್ನಿಂದ ಹೋಲ್ಸ್ ಮಾಡಿ ಅದಕ್ಕೆ ಶುಗರ್ ಸಿರಪ್ ಹಾಕೋದ್ರಿಂದ ನೀಟಾಗಿ ಅಬ್ಸರ್ವ್ ಮಾಡುತ್ತೆ ಕೇಕು, ತುಂಬ ಟೇಸ್ಟಿಯಾಗಿ ಜ್ಯೂಸಿಯಾಗಿ ಇರುತ್ತೆ. ಹಾಗೆ ಮೊದಲೇ ಮಾಡಿಟ್ಕೊಂಡಿರುವಂಥ ಬಿಸ್ಕೆಟ್ ಕ್ರೀಮ್ ಏನಿತ್ತು ಅದರಿಂದ ನಾನೀಗ ಡಿಸೈನ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನನ್ನ ಹಾಲು ಕವರ್ ಏನಿದೆ ಅದಕ್ಕೆ ಆ ಕ್ರೀಮನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಹೋಲ್ಸ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ, ಒಂದು ಕಾರ್ನರನ್ನು ಕಟ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಸೊ ಇದರಿಂದ ನಿಮಗೆ ಏನು ಬೇಕೋ ಅದನ್ನು ಡ್ರಾ ಮಾಡ್ಕೊಳ್ಳಿ. ಹ್ಯಾಪಿ ನ್ಯೂ ಇಯರ್ ಅಂತ ನಾನು ಡ್ರಾ ಮಾಡಿದ್ದೀನಿ. ಇದ್ರ ಮೇಲೆ ಬೇಕಂದರೆ ನೀವು ಶುಗರ್ ಸಿರಪ್ ಏನಿದೆ ಅದಕ್ಕೆ ನೀವು ತುಂಬ ತಿಕ್ಕಾಗಿ ಮತ್ತು ಅದಕ್ಕೆ ಸ್ವಲ್ಪ ಪೈನಾಪಲ್ ಎಸೆನ್ಸ್ ಹಾಕಿದ್ರೆ ತುಂಬ ಕಲರ್ ಚೇಂಜ್ ಆಗುತ್ತೆ. ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ನಾನು ಜಸ್ಟ್ ಇದಕ್ಕೆ ಹ್ಯಾಪಿ ನ್ಯೂ ಇಯರ್ ಅಂತ ಬರಿತಾ ಇದ್ದೀನಿ ಅಷ್ಟೇ. ಸೊ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಕೇಕ್ ಅಂತೂ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಪ್ಲೇನ್ ಕೇಕ್ ಆಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿಯ ಕ್ರೀಮ್ಸ್ ಅದನ್ನೆಲ್ಲ ಯೂಸ್ ಮಾಡಿಲ್ಲ ನಾನು. ನಂಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಹೋಗಿ ತೊಗೊಂಬರೋ ಅಷ್ಟು. ನೋಡಿ ಈ ರೀತಿ ನಾನು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ಇದಕ್ಕೆ ಬೇಕು ಅಂದರೆ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ, ಈಗೆಲ್ಲ ಫುಡ್ ಎಸೆನ್ಸೇ ಬಂದಿದೆ, ಕಲರ್ ಎಸೆನ್ಸೇ ಬಂದಿದೆ. ಸೊ ಅದನ್ನು ಹಾಕಿ ಕೂಡ ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ನಾನಿವತ್ತು ಜಸ್ಟ್ ಸಿಂಪಲ್ಲಾಗಿ ಮಾಡಿದ್ದೀನಿ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಿಮಗೆ ಯಾರಿಗಾದರೂ ಬೇಕು ಅಂದರೆ, ರೆಸಿಪೀಸ್ ಬೇಕು, ಕೇಕ್ಸ್ ರೆಸಿಪೀಸ್ ಅಂದರೆ ನೀವು ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದನ್ನು ಮಾಡಿ ಶೂಟ್ ಮಾಡಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಹಾಯ್ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಹೊಸ ವರ್ಷ, ಹೊಸ ವರ್ಷದ ಹೊಸ ವ್ಲಾಗ್ ಅಂತ ಹೇಳ್ಬೋದು. So happy new year 2023. 22ನ ಬಾಯ್ ಮಾಡಿ 23ಗೆ ಹಾಯ್ ಮಾಡುವಂಥ ಸಮಯ. ಸೊ ನಾನೇ ಪ್ರಿಪೇರ್ ಮಾಡಿರುವಂಥ ಕೇಕ್ ಇದು. ಸಿಂಪಲ್ಲಾಗಿ ನಾವು ನಮ್ಮ ಮನೆಯಲ್ಲಿ ನ್ಯೂ ಇಯರ್ನ ಮಿಡ್ ನೈಟಲ್ಲಿ ನಾವು ಕೇಕ್ ಕಟ್ ಮಾಡೋದ್ರ ಮೂಲಕ ಆರಂಭಿಸೋಣ. ಈ ವರ್ಷ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಎಲ್ಲದನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈಗ ಬನ್ನಿ ಕೇಕ್ ಕಟ್ಟಿಂಗ್ ಮಾಡೋಣ.
ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು ಈ ವರ್ಷ ನಮಗೆ. ಯಾಕಂದರೆ ಈ ಸಲ ಆಫೀಸಲ್ಲಿ ಕೇಕ್ ಕಟ್ಟಿಂಗು ಅದು ಇದು ಅಂದ್ಕೊಂಡು ಅಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ರು. ಬಟ್ ಈ ವರ್ಷ ನಮ್ಮ ಜೊತೆ ನ್ಯೂ ಇಯರ್ ದಿನ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ಬನ್ನಿ, ನಾನೇ ಮಾಡಿರೋವಂಥ home made cake ಜೊತೆಗೆ ಇವತ್ತಿನ ಒಂದು ಹೊಸ ವರ್ಷ ಆಚರಣೆನ ಪ್ರಾರಂಭಿಸೋಣ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನನಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಿದೆ. ಎಲ್ಲ ಒಂದು ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ಗಾಗಿರ್ಬೋದು, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸ್ಟೆಪ್ ಅಂದರೆ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀನಿ ಅಂತ ಹೇಳ್ಬೋದು ಯೂಟ್ಯೂಬಲ್ಲಿ. ಸೊ ಇನ್ನೂ ಅಚೀವ್ ಮಾಡೋದು ತುಂಬ ಇದೆ. ಬಟ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಈಗ ಎಲಿಜಿಬಲ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ತುಂಬ ಲೇಟಾಗಿ 1000 ಸಬ್ಸ್ಕ್ರೈಬರ್ಸ್ ಆಗಿದೆ. ಆದ್ರೂ ಪರವಾಗಿಲ್ಲ, ನಮಗೆ 1000 ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ತುಂಬ ಖುಷಿ ಇದೆ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ನಿಜವಾಗ್ಲೂ thank you thank you thank you so much ಅಂತ ಹೇಳ್ತಾ ಬನ್ನಿ ಈಗ ಕೇಕನ್ನು ಕಟ್ ಮಾಡೋಣ. ಕೇಕ್ ಲಕ್ಷ್ಯ ಕಟ್ ಮಾಡಿ cake. Happy new year! Wish you happy new year 2023. First Lakshya ತಿನ್ನಿಸೋಣ.
Yummy.
ಹೆಂಗಿದೆ ಕೇಕು?
ಹ್ಞೂ
ನಾನು ಕೇಕ್ ತಿನ್ನಲ್ಲ ಸ್ನೇಹಿತರೆ, ಸೊ ಅದಕ್ಕೋಸ್ಕರ ನನ್ನ ಬದಲು ನಮ್ಮ ಹಬ್ಬಿಗೆ ತಿನ್ನಿಸ್ತೀನಿ, ನನ್ನ ಮಗಳಿಗೆ ತಿನ್ನಿಸಿ ನನಗೆ. ಹೆಂಗಿದೆ home made cake?
Super ಆಗಿದೆ.
ಯಾಕೆ thanks ಹೇಳಲ್ವಾ ನನಗೆ? ಹೇಳಲ್ವಾ thanks ನನಗೆ?
Thanks ಏನಂತ ಹೇಳಪ್ಪ.
ಹೇಳಲ್ವಾ? ಹೇಳಬೇಕು.
ಖುಷಿ ಆಯ್ತಾ?
Thank you.
ಏನಂತ ಇಷ್ಟು ಚೆನ್ನಾಗಿರೋ ಕೇಕ್ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕೇಕು ಚೆನ್ನಾಗಿದೆ, ಮಾಡಿರೋರಿಗೆ thanks.
ಮಾಡಿರೋರು ಯಾರು? ಯಾರು ಮಾಡಿರೋರು? ಯಾರಂತ?
Laksha.
Happy New Year, babes. Happy New Year.
Happy New Year, Muda.
Happy New Year, sir.
Thank you.
ಹಾಗೆ ನಿಮಗೆ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಒಳ್ಳೆಯದಾಗಲಿ ಮತ್ತು ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಎಲ್ಲದನ್ನು ಕೊಟ್ಟು ಆ ದೇವರು ಕಾಪಾಡಲಿ. ಹಾಗೆ ಕೇಕು ನಿಮಗೂ ಕೂಡ, ಯಾಕಂದರೆ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿರುವ ಪ್ರತಿಯೊಬ್ಬರಿಗೂ ನನಗೆ ಈ ಕೇಕನ್ನು ನಾನು ನಿಮಗೋಸ್ಕರ ಡೆಡಿಕೇಟ್ ಮಾಡೀನಿ. ಸೊ ಏನಪ್ಪ ಅಂದರೆ, ಒಂದೊಂದು ಸಬ್ಸ್ಕ್ರಿಪ್ಷನು ಕೂಡ ನಮಗೆ ತುಂಬಾ ಮುಖ್ಯ ಸ್ನೇಹಿತರೆ. ಈ ವಿಡಿಯೋ ನೋಡ್ತಾ ಇದ್ರು ಅಷ್ಟೇ, ನಮ್ಮ ಫ್ಯಾಮಿಲಿಗೆ ನೀವು ಕೂಡ ಜಾಯ್ನ್ ಆಗಿ. ತುಂಬ ಖುಷಿ ಆಗ್ತದೆ ಹೊಸ ವರ್ಷನ ಪ್ರಾರಂಭಿಸೋದಕ್ಕೆ. ಹಾಗೆ ನೀವು ಕೂಡ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿಗೆ ಜಾಯ್ನ್ ಆಗಿ ಸ್ನೇಹಿತರೆ. ನಿಮಗೆ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನ್ನ ಒಂದು ಚಾನಲ್, ಪುಟ್ಟ ಒಂದು ಚಾನಲ್ಗೆ ನಿಮ್ಮ ಒಂದು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಈ ರೀತಿ ಅಂದರೆ ಇನ್ಸ್ಟೆಂಟಾಗಿ ಮಾಡುವಂತಹ ಒಂದು ಕೇಕ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಸೊ ನೀವು ಇವತ್ತು ಆದರೆ ಏನಂತೆ, ನೆಕ್ಸ್ಟ್ ನಾವು ನಿಮ್ಮ ಬರ್ಡೇಗಾಗಿರ್ಬೋದು, ಯಾವುದೇ ಒಂದು ಒಕೇಶನ್ಗೆ ನೀವು ಮಾಡ್ಬೋದು. ಸೊ ತುಂಬ ಈಸಿ ಆ್ಯಂಡ್ ಈಸಿ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂಥ home made cake.
Okay ಸ್ನೇಹಿತರೆ, I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ please like, share and comment ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching ಸ್ನೇಹಿತರೆ.